ಓಟ ಓಟ್ ಹಾಕ್ಲಿ ಅಂತ ಯಾವನ ಬರ್ಲಿ ಇಲ್ಗೆ ಹಾಕಿಸ್ತೀನಿ ನೋಡು. ಫ್ರೀ ಕರೆಂಟ್ ನಮ್ಗೇನ್ ಕೊಟ್ಟಿಲ್ಲ, ಸ್ವಂತ ಮನೆ ಅಂತ ನಮ್ಗೇನ್ ಕೊಟ್ಟಿಲ್ಲ, ಇಲ್ಲಿ ತನಕ ಕಟ್ಕೊಂಡೇ ಬಂದಿದ್ದೀವಿ. ಕಾಂಗ್ರೆಸ್ ಅವನ್ ನನ್ನ ಮಗ ನ್ಯಾಯವಾಗಿದ್ದಿದ್ರೆ ಅತ್ಯಾಚಾರ, ಅನಾಚಾರ, ಕೊಲೆ ಕೇಸು, ಈ ದರೋಡೆ ಏನಕ್ ಮಾಡಿಸ್ತಾ ಇದ್ದೀರಾ? ಮೋದಿ ನನ್ನ ಮಗನ್ ನಡ್ಕೊಂಬರ್ರಿ.
ನಮಸ್ಕಾರ, ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ಜಾನಕಿ. ಎಸ್, ಇವತ್ತು ನಾವು ಬಂದಿದ್ದೀವಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ, ವಾರ್ಡ್ ನಂಬರ್ ಎಪ್ಪತ್ತೆರಡು. ಇಲ್ಲಿರುವಂತಹ ಸಚಿವರು ಎಸ್ ಟಿ ಸೋಮಶೇಖರ್ ಅವರ ಬಗ್ಗೆ ಜನರ ಅಭಿಪ್ರಾಯ ಯಾವ ರೀತಿ ಇರುತ್ತೆ, ಹಾಗೆ ಏನೆಲ್ಲ ಅನುದಾನ ಮಾಡಿದ್ದಾರೆ ಅಂತ ಒಂದಷ್ಟು ಜನರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಏನೋ ಕೊಟ್ಟಿದ್ದೀರಾ ಬಡವ್ರ ಬಗ್ಗರ್ ಮ್ಯಾಲ್ಕೆತ್ತೀವಿ ಅಂತೇಳಿ, ನೀನು ಏನ್ ಮಾಡಿದೀಯಾ? ಏಯ್, ಏನ್ ಮಾಡಿದೀಯಾ? ನಾನ್ ಹಿಂಗೆ ನಿಂತ್ಕೊಳೋದು. ರೇಣುಕಾದೇವಿ ಎಲ್ಲಮ್ಮ ಮೈ ಮೇಲೆ ಬತ್ತಾಳೆ, ನಾನೇ ಚಾಮುಂಡೇಶ್ವರಿ. ಆ ಕೊಟ್ಟೋರ್ಗೆ ಕೊಡ್ತೀಯ. ನಾನು ಇಲ್ಲಿ ಸಿ ಸಿ ಕ್ಯಾಮ್ರಾದಾಗ ಅಲ್ಲೂ ಇದ್ದೀನಿ, ಇಲ್ಲೂ ಇದ್ದೀನಿ, ಎಲ್ಲೆಲ್ಲೋ ನಾನೇ.
ಕೊಡ್ತಾ ಇದಾರಲ್ಲ ಸಿದ್ದರಾಮಯ್ಯ ಅವರು, ಎಷ್ಟೋ ಹೆಣ್ಮಕ್ಳಿಗೆ ಒಳ್ಳೆ
ಏ ಎಲ್ಲಿ ನಮ್ಗೆ ಎಲ್ಲಿ ಕೊಟ್ಟವ್ರಮ್ಮ? ಎಲ್ ಕೊಟ್ಟವ್ರೆ ಕರೆಕಲ್ಗೆ?
ಹೆಣ್ಮಕ್ಳಿಗೆ ಮೇಡಮ್ ಕೊಟ್ಟಿರೋದು, ಎಲ್ಲ ಹೆಣ್ಮಕ್ಳಿಗೂ.
ಏ ಯಾರು ಕೊಟ್ಟಿಲ್ಲ ಕಣಮ್ಮ ಈ ಕರೆಕಲ್ಗೆ. ಪಾಪ ಎಷ್ಟೋ ಜನ ಬಡವರು ತರಕಾರಿ ತಗೊಳಕ್ಕಾಗ್ದೆ, ಬಡವ್ರ ಬಗ್ರು ಮ್ಯಾಲ್ಕೆ ದೊಳಕ್ಕಾಗ್ದೆ ಕೆಳಗ್ ಬಿದ್ದವ್ರೆ. ಅವ್ರ ಮ್ಯಾಲ್ಕೆ ಬಿಡ್ಸ್ಬೇಕು. ಆಗ್ಲೇ ನಾನು ಓಟ ಓಟ್ ಹಾಕ್ಲಿ ಅಂತ ಯಾವನ ಬರ್ಲಿ ಇಲ್ಗೆ ಹಾಕಿಸ್ತೀನಿ ನೋಡು. ಫ್ರೀ ಬಸ್ ಅಂತೇಳಿ ಬರೇ ಒಂದು ಗಂಡ್ಸುರ್ಗ್ ಅವ್ರೇನ್ ಓಟ್ ಹಾಕಲ್ವಾ? ಗಂಡಸ್ರೇನ ಇವ್ರು ಸಣ್ಣನ್ ಮಕ್ಳು ಅಂತ ತಿಳ್ಕೊಂಡಿದ್ದೀರಾ? ಅವ್ರು ಓಟ್ ಹಾಕಲ್ವಾ? ಬರೇ ಹೆಂಗ್ಸು ಲೇಡೀಸ್ ಮಾತ್ರ ಕೂತ್ಕೊಳ್ರಿ ಅಂತ ಕರ್ಕೊಂಡು ಹೋಗ್ತೀರಾ, ಎಲ್ಲಂದ್ರ ಅಲ್ಲೇ ಬಿಟ್ಟು ಬರ್ತೀರಾ. ಅನುಕೂಲ ನಮ್ಗಾದ್ರೆ ಗಂಡಸ್ರೇನ್ ಓಟ್ ಹಾಕಲ್ವಾ? ತಿನ್ನೋರ್ ತಿಂತಾವ್ರೆ. ನನಗೇನ್ ಕೊಟ್ಟಿದ್ದೀರಾ ಈ ಸವದತ್ತಿ ಎಲ್ಲಮ್ಮನ್ಗೆ? ನಾನೇ ಭಿಕ್ಷೆ ಬೇಡ್ಕೊಂಡ್ ತಿನ್ನಂಗ್ ಮಾಡಿದ್ದೀರಲ್ಲ ಕಳ್ಮುಂಡೆ ಮಕ್ಳ್ರ. ಈ ಊರ್ ಉದ್ಧಾರ ಆಗ್ಬೇಕು ಅಂದ್ರೆ ಎಲ್ಲಾರ್ಗೂ ಒಂದೇ ನ್ಯಾಯ ನೀತಿ ರೀತಿಯಿಂದ ಹೋದ್ರೆ ಅದೊಂಥರ ರೀತಿ.
ಎಲ್ಲ ಹೆಣ್ಮಕ್ಳು ಹೇಳ್ತಾರೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದ, ಎಷ್ಟೋ ಹೆಣ್ಮಕ್ಳಿಗೆ ತೃಪ್ತಿ ಆಗ್ತಾ ಇದೆ ಅಂತ ಕೂಡ ಹೇಳ್
ಮಹಿಳೆಯರಿಗೆಲ್ಲ ಅವ್ರಿಗೂ ಒಂದ್ ನ್ಯಾಯ, ಎಲ್ಲಾರ್ಗೂ ಒಂದೇ ರೀತಿ ಇರ್ಬೇಕಮ್ಮ. ಅವ್ರೇನ್ ಓಟ್ ಹಾಕಲ್ವಾ? ಅವರು ಓಟ್ ಹಾಕ್ತಾರ ಇಲ್ವಾ? ಏ ಎಣ್ಣೆ ನಮ್ದು, ಊಟ ನಿಮ್ದು. ಫ್ರೀ ಕರೆಂಟು ನಮ್ಗೇನ್ ಕೊಟ್ಟಿಲ್ಲ, ಸ್ವಂತ ಮನೆ ಅಂತ ನಮ್ಗೇನ್ ಕೊಟ್ಟಿಲ್ಲ, ಇಲ್ಲಿ ತನಕ ಕಟ್ಕೊಂಡೇ ಬಂದಿದ್ದೀವಿ ನಾವುನು.
ಏ ಯಾರ್ಗ್ ಓಟ್ ಹಾಕ್ಬೇಕು ನಿನ್ಗ? ಕಾಂಗ್ರೆಸ್? ಅವನ್ ನನ್ನ ಮಗ ನ್ಯಾಯವಾಗಿದ್ದಿದ್ರೆ ಏ ಎಲ್ ನೋಡು ಅತ್ಯಾಚಾರ, ಅನಾಚಾರ, ಕೊಲೆ ಕೇಸು, ಈ ದರೋಡೆ ಏನಕ್ ಮಾಡಿಸ್ತಾ ಇದ್ದೀರಾ? ನಾನ್ ಕೇಳ್ತಾ ಇದ್ದೀನಿ.
ಅದು ನೀವ್ ಹೆಂಗೆ ಹೇಳ್ತೀರಾ ಸಿದ್ದರಾಮಯ್ಯ ಅವರೇನೆ ಆ ಸರ್ಕಾರದಿಂದನೇ ಮಾಡ್ತಾ ಇದಾರೆ ಅಂತ?
ಆ ಬಿಜೆಪಿ ಆ ಇವರು ಎಲ್ಲ ಸೇರ್ಕೊಂಡ್ ಮಾಡ್ತಾವ್ರೆ. ನಾನ್ ಧೈರ್ಯವಾಗಿ ಹೇಳ್ತೀನಿ, ಮೋದಿ ನನ್ನ ಮಗನ್ ನೆಳ್ಕೊಂಬರ್ರಿ. ಏನು ಹೆಣ್ಮಕ್ಳು ರೋಡಾಗ ಸಿಕ್ಕಂಗಿಲ್ಲ, ಅವ್ರು ಓಡಾಡಂಗಿಲ್ಲ.
ಟ್ಯಾಕ್ಸ್ ಎಲ್ಲ ಕಮ್ಮಿ ಮಾಡಿದಾರಲ್ಲ ಮೋದಿ ಅವರು.
ಹೆಣ್ಣು ಒಂದು ತಾಯಿ ಸಮಾನ, ಒಂದು ಅತ್ತಂಗಿ ಸಮಾನ, ಒಂದು ಮಗಳ ಸಮಾನ. ಅವ್ರನ್ನೇ ರೇಪ್ ಮಾಡಿ ರೇಪ್ ಮಾಡಿ ಎಲ್ಲಂದ್ರ ಅಲ್ಲೇ ಮಲ್ಡು ಮಾಡಿದ್ರೆ ಇದು ನ್ಯಾಯನ? ಹೆಣ್ಣು ನೀನು ಒಂದ್ ಹೆಣ್ಣಮ್ಮ, ಜೀವನದಲ್ಲಿ ನಾವು ಸಾವಿರ ತಪ್ಪು ಮಾಡ್ಬೋದು, ಗಂಡಸ್ರು ತಪ್ಪು ಮಾಡಲ್ವಾ? ಮಾಡೋದೇ ಇಲ್ವಾ? ಎಲ್ ಸಿಗ್ತಾರ ಅವ್ರನ್ನ ತಗೊಂಡೋಗೋದು? ಅಲ್ದ ಕೆಡುಬಿಟ್ಟು ನೆಟ್ಕೋಗದ. ಸರ್ಕಾರದಿಂದನೇನೆ ಇದೆಲ್ಲ ಪ್ರಾಬ್ಲಮ್.
ಓಕೆ, ಈ ಏರಿಯಾದಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ?
ಈ ಏರಿಯಾದಲ್ಲ ಎರಡೆರಡ್ ಸಾವಿರ ತಿನ್ನೋರು ತಿಂತಾವ್ರೆ. ಯಾರಿಗೋ ಇಲ್ಲಿ ಬರೋರ್ಗ್ ಬರ್ತದೆ, ನಮ್ಗೇನೋ ಒಂದ್ ರೂಪಾಯಿ, ನಾನು ಒಂದ್ ರೂಪಾಯಿ ತಿಂತಾನೋ ಇಲ್ಲ.
ಈ ಕ್ಷೇತ್ರದಲ್ಲಿ ಓಟ್ ಹಾಕಿರೋ ಜನಗಳು ಯಾರು, ಯಾವ ಎಮ್ ಎಲ್ ಎಗೆ ಓಟ್ ಹಾಕಿದ್ದಾರೆ? ಸೋಮಶೇಖರ್. ಸೋಮಶೇಖರ್ ಅವ್ರ ಹತ್ರ ಕೇಳ್ಕೋಬೇಕು. ಜನಗಳ ಪರವಾಗಿ ತಾನೇ ಸೋಮಶೇಖರ್ ಬಂದಿರೋದು, ನಮ್ಮ ಪರವಾಗಿ ತಾನೇ ಸೋಮಶೇಖರ್ ಅವ್ರು ಇರೋದು.
ಹೌದು ಹೌದು.
ಅವ್ರ ಹತ್ರ ಕೇಳ್ಕೋಬೇಕು, ಸ್ವಾಮಿ ನಮ್ಮ ಏರಿಯಾ ಅಭಿವೃದ್ಧಿ ಆಗಿಲ್ಲ, ನಮ್ಮ ಏರಿಯಾಗೋಸ್ಕರ ಇದು ಮಾಡಿ ಅಂತ ಅವ್ರು ಕೇಳ್ಕೊಂಡ್ರೆ ಅವ್ರು ನಮಗೋಸ್ಕರ ಸಿ ಎಂ ಹತ್ರ ಅಸೆಂಬ್ಲಿಲಿ ಮಾತಾಡ್ತಾರೆ, ಏರಿಯಾ ಅಭಿವೃದ್ಧಿ ಪಡಿಸ್ತಾರೆ. ನಾವು ನಮ್ಮ ಪಾಡಿಗೆ ನಮ್ಮ ಕೆಲ್ಸಗಳು ನೋಡ್ಕೊಂಡಿದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ಈ ಈ ಏರಿಯಾದಲ್ಲಿ ಯಾರು ವಿಸಿಟ್ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಅವ್ರ ಕೆಲ್ಸಗಳೇ ಜಾಸ್ತಿ ಆಗುತ್ತೆ.
ಇಲ್ಲಿ ಕೆಲವೊಂದು
ಪ್ರತಿಯೊಬ್ಬ ಎಮ್ ಎಲ್ ಎ ಹತ್ರ ಆಗ್ಲಿ ಈ ಜನಗಳು ಹೋಗಿ ಕೇಳ್ಕೋಬೇಕು, ಅವ್ರ ಮನೆ ಮುಂದೆ ಕೇಳ್ಕೋಬೇಕು. ಅವ್ರು ನಮ್ಮನೆ ಮುಂದೆ ಬರ್ತಾರೆ ಓಟ್ ಹಾಕೋ ಎಲೆಕ್ಷನ್ ಬೇಕಾದ್ರೆ. ಈಗ ನಾವು ಅವ್ರ ಮನೆ ಮುಂದೆ ಹೋಗಿ ಕೇಳ್ಕೊಂಡ್ರೆ ಅವ್ರು ನಮಗೋಸ್ಕರ ಕೆಲಸ ಮಾಡ್ತಾರೆ. ನಾವು ಕೇಳ್ಕೊಳ್ದೆ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ಬಿಟ್ರೆ ಹೆಂಗ್ ಮಾಡ್ತಾರೆ ಕೆಲಸ?
ಇವತ್ತು ಮಾಡ್ತೀವಿ ನಾ.
ಸುಳ್ಳು ಸುಳ್ಳು, ಯಾರು ಹೋಗಿಲ್ಲ, ಎಲ್ಲರೂ ಅವ್ರವ್ರ ಕೆಲ್ಸಗಳಲ್ಲಿದ್ದಾರೆ. ಅವ್ರವ್ರ ಮನೆ ಬಾಧ್ಯತೆಗಳು, ಬಾಡಿಗೆ ಮನೆಗಳು ಕಟ್ಕೊಂಡು ಜೀವನ ಮಾಡ್ಕೊಂಡು ಅವ್ರ ಜೀವನಕ್ಕೆ ಟೈಮ್ ಸಾಲ್ತಿಲ್ಲ. ಇನ್ನು ಹೇಗೆ ಹೋಗ್ತಾರೆ ಸೋಮಶೇಖರ್ ಅವ್ರ ಮನೆ ಹತ್ರ ಹೋಗಿ ಕೇಳ್ಕೊಂಡ್ರೆ ಅವ್ರು ನಮಗೋಸ್ಕರ ಸಿ ಎಂ ಹತ್ರ ಕೇಳ್ಕೊಳ್ತಾರೆ, ಏರಿಯಾ ಅಭಿವೃದ್ಧಿಗೋಸ್ಕರ ಕೇಳ್ಕೊಳ್ತಾರೆ. ನಾವು ನಮ್ಮ ಮನೆಗಳಲ್ಲಿ ಇದ್ಬಿಟ್ಟು ಅಭಿವೃದ್ಧಿ ಮಾಡ್ರಂತ ಹೆಂಗ್ ಗೊತ್ತಾಗುತ್ತೆ? ನಮ್ಮ ಕಷ್ಟ ಅವ್ರ ಹತ್ರ ಕೇಳ್ಕೋಬೇಕು. ಅವರು ಜನಪ್ರತಿನಿಧಿ, ನಮಗೋಸ್ಕರ ಅವರು ಇರೋದು. ಮೇಡಮ್, ರೋಡ್ಗಳ ಬಗ್ಗೆ ಬೆಂಗಳೂರಿನಲ್ಲಿ ಈ ರೋಡು ಟಾರ್ ರೋಡ್ ಹಾಕ್ಬಾರ್ದು, ಕಾಂಕ್ರೀಟ್ ರೋಡ್ ಹಾಕ್ಲಿ. ಕಾಂಕ್ರೀಟ್ ರೋಡ್ ಹಾಕಿದಾಗ ಅದು ಇಪ್ಪತ್ತು ವರ್ಷ ಬರುತ್ತೆ. ಯಾವುದೇ ಈ ಟಾರ್ ಕಾಂಟ್ರಾಕ್ಟ್ ಕೊಡಲೇಬಾರ್ದು. ಕಾಂಕ್ರೀಟ್ ರೋಡ್ ಹಾಕಿ ಡೆವಲಪ್ಮೆಂಟ್ ಮಾಡಿದ್ರೆ ರೋಡ್ಗಳು ಯಾವಾಗಲೂ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಜನರ ಅಭಿಪ್ರಾಯ ಯಾವ ರೀತಿ ಇತ್ತು ಅಂತ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ನಾನು ಜಾನಕಿ, Speed News Kannada, ಬೆಂಗಳೂರು.